ದಯಮಾಡಿ ಮುಂದೆ ಬರಬೇಕು. ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ರಾಜಶೇಖರ್ ಪಾಟೀಲ್ ಅವರಿಗೆ, ಪ್ರದೀಪ್ ಖಂಡ್ರೆ ಅವರಿಗೆ, ಭೀಮರಾವ್ ಪಾಟೀಲ್ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಸಿದ್ದರಾಮಯ್ಯನವರಿಗೆ, ಡಿ.ಕೆ. ಶಿವಕುಮಾರ್ ಅವರಿಗೆ. ಮುಂದೆ ಸಾಗಬೇಕು ದಯಮಾಡಿ. ನಮ್ಮ ಅರವಿಂದ್ ಅವರು.
ಇವತ್ತಿನ ದಿವಸ 17ನೇ ತಾರೀಕಿಗೆ ನಾವು ನಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ನಮ್ಮೆಲ್ಲ ನಾಯಕರ ಜೊತೆ, ನಮ್ಮ ಬಿ ಫಾರ್ಮ್ ಜೊತೆ. ಮತ್ತೆ ಇವಾಗ ರ್ಯಾಲಿ ಮುಖಾಂತರ ನಾವು ಗಣೇಶ್ ಮೈದಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಸಮಾವೇಶ ಮಾಡ್ತಿದ್ದೀವಿ. ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ ನಮಗೆ ಆಶೀರ್ವಾದ ಮಾಡುವುದಕ್ಕೆ. ಅದಕ್ಕೆ ಬೀದರ್ ಜಿಲ್ಲೆಯ ಜನತೆ ಕೂಡ ನಮಗೆ ಇದೇ ರೀತಿ ಆಶೀರ್ವಾದ ಮಾಡ್ತಾರೆ ಅಂತ ಅನ್ನೋದು ನಮಗೆ ನಂಬಿಕೆ ಇದೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಕ್ಯಾಂಪೇನ್ ಅಲ್ಲಿ ಎಲ್ಲ ಒಳ್ಳೆ ರೀತಿಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಎಲ್ಲಾ ಪಂಚಾಯತ್ಗಳಲ್ಲಿ ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಎಲ್ಲಾ ಪಂಚಾಯತ್ಗಳಲ್ಲಿ ಬದಲಾವಣೆ ಬಯಸ್ತಾ ಇದ್ದಾರೆ. ಯುವಕರು ಒಂದು ಹೊಸ ಮುಖ ನೋಡ್ಬೇಕಂತ ಇದ್ದಾರೆ. ಯಾರು ಬಿಜೆಪಿ ಅವ್ರ ಅಭ್ಯರ್ಥಿ ಇದ್ದಾರೆ, ಅವ್ರ ಮೇಲೆ ಬಹಳಷ್ಟು ಜನ ನಾರಾಜ್ ಆಗಿದ್ದಾರೆ. ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಎಲ್ಲಾ ಪಂಚಾಯತ್ಗಳಿಗೆ ಹೋಗಿದಾಗ ನೀವು ಎಷ್ಟು ಜನ ಅವ್ರ ಮುಖ ನೋಡಿದೀರ ಅಂತಂದ್ರೆ 99% ಯಾರು ಅವ್ರಿಗೆ ಇನ್ನೂ ತನಕ ನೋಡಿಲ್ಲ. ಫೋನ್ ಮೇಲೆ ನೋಡಿರ್ಬೋದು, ವಾಟ್ಸ್ಆಪ್, ಫೇಸ್ಬುಕ್ ಮೇಲೆ ನೋಡಿರ್ಬೋದು, ಆದ್ರೆ face to face real life ಅಲ್ಲಿ ಇನ್ನೂ ಯಾರು ನೋಡಿಲ್ಲ. ಅವ್ರು ಎಷ್ಟೋ ಜನ ಹೇಳ್ತಾರೆ ಇನ್ನೂ ಅವ್ರ ಊರಿಗೆ ಬಂದಿಲ್ಲ, ಪಂಚಾಯತಿಗೆ ಬಂದಿಲ್ಲ, ಅನುದಾನ ತಂದು ಕೊಟ್ಟಿಲ್ಲ ಅಂತ. ಅದಕ್ಕೆ ಎಲ್ಲರೂ ಬದಲಾವಣೆ ಬಯಸ್ತಾ ಇದ್ದಾರೆ. ಎಲ್ರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನನಗೆ ತುಂಬಾ ಸಂತೋಷ ಆಗಿದೆ. ಇವತ್ತಿನ ದಿವಸ ನಾವೆಲ್ಲರೂ ನಮ್ಮೆಲ್ಲ ನಾಯಕರ ಜೊತೆ ನಾವು ರಾಮನವಮಿ ದಿವಸ ನಾವು
ದೇವ ಸರ್ವಕಾರ್ಯೇಷು ಸರ್ವದಾ ಮಹಾಗಣಾಧಿಪತಯೇ ನಮಃ. ಪ್ರಾರ್ಥನಾ ಪೂರ್ವಕ ನಮಸ್ಕಾರಾನ್ ಸಮರ್ಪಯಾಮಿ. ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಭವೇ ಭವೇನಾತಿ ಭವೇ ಭವಸ್ವ ಮಾಂ ಭವೋರ್ಗಮಾನ್ ನಮಃ. ವಾಮದೇವಾಯ ನಮೋ, ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮೋ, ರುದ್ರಾಯ ನಮಃ, ಕಾಲಾಯ ನಮಃ, ತ್ರಿವಿಕರ್ಣಾಯ ನಮೋ, ಬಲವಿಕರ್ಣಾಯ ನಮೋ, ಬಲಾಯ ನಮೋ, ಬಲಪ್ರಮದನಾಯ ನಮಃ, ಸರ್ವಭೂತದಮನಾಯ ನಮೋ, ಮನೋರ್ಮಣಾಯ ನಮಃ. ಅಘೋರೇಭ್ಯೋ ದಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಈಶಾನಃ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋಂ. ಸರ್ವೋಪಚಾರಾರ್ಥೆ ಗಂಧಾಕ್ಷತಪುಷ್ಪಾಣಿ ಸಮರ್ಪಯಾಮಿ. ಪೂಜಾರ್ಥೆ ಪುಷ್ಪಾಣಿ ಸಮರ್ಪಯಾಮಿ. ಪ್ರತಿಷ್ಠಾಪನಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಧೂಪಮಾಘ್ರಾಪಯಾಮಿ.
वनस्पतिरसोद्भूतो गन्धाढ्यो गन्धतुः अग्रये सर्वदेवानां धूपोऽयं प्रतिष्ठतां धूपमाग्रापयामि प्रत्यक्षदेव नैवेद्यं मङ्गलमानीराञ्जनदीपं दर्शयामि। अस्तु श्रेः। तन्नो रुद्रः प्रचोदयात्। बालकेश्वर महाराज की जय। हर नमः पार्वतीपते हर हर महादेव शिव। इदं फलं मया देव स्थापितं व्रतस्तवादेव मे सफलावाप्तिर्भवेत्। वाञ्छाफलसिद्धिरस्तु। इदं फलं मया देव स्थापितं व्रतस्तवादेव मे सफला फलसिद्धिरस्तु। बालकेश्वर महाराज की जय।
ಸರ್, ಒಂದು ಕೈ ಜೋಡಿಸ್ಬೋದು ಆ ಕಡೆ.